Audio Jungle.
ಕೊಡಿ ಸರ್, ಈ ಕಡೆ.
ಗಾಡಿ.
ಆಯ್ತಪ್ಪ, thanks.
ಜಯಂತಿ 515ನೇ ಕೆಂಪೇಗೌಡರ ಜಯಂತಿ ಉತ್ಸವನ ಆಚರಣೆ ಮಾಡ್ತಾ ಇದ್ರಿ. ಬಹುಶಃ ಈ ಗಡಿ ಭಾಗದಲ್ಲಿ ನಾವು ಕೆಜಿಎಫ್ ಅಲ್ಲಿ ಅಲ್ಪಸಂಖ್ಯಾತರಿದ್ರೂ ಸಹ ನಮ್ಮದೇ ಆದಂಥ ಒಂದು ಖ್ಯಾತಿನ ಪಡ್ಕೊಂಡಿದ್ರಿ. ಮತ್ತು ನಮ್ಮ ಸಮುದಾಯ ಎಲ್ಲ ಸಮುದಾಯಗಳನ್ನ ಕೈ ಹಿಡಿದು ನಡೆಸ್ಕೊಂಡು ಮುನ್ನಡೆಗೆ ತಂದಿದೆ. ಇತರೆ ಸಮುದಾಯಗಳನ್ನ ನಾವು ಯಾವತ್ತೂ ಸಹ ಅವ್ರ ಮೇಲೆ ನಾವು ದ್ವೇಷ ಆಗಲಿ ಅದು ಇದು ಆಗಲಿಲ್ಲ. ಅವ್ರನ್ನ ಜೊತೆ ಸೇರಿಸ್ಕೊಂಡು ಒಂದು ಆಲದ ಮರದ ರೀತಿಯಲ್ಲಿ ಯಾವ ರೀತಿಯಲ್ಲಿ ಪಕ್ಷಿ ಪ್ರಾಣಿಗಳಿಗೆಲ್ಲನೂ ಆಶ್ರಯ ಕೊಡ್ತೀರಿ, ನೆರಳು ಕೊಡ್ತೀರಿ ಅನ್ನೋ ರೀತಿಯಲ್ಲಿ ನಾವು ಇದು ಮಾಡ್ಕೊಂಡು ಬಂದಿದ್ರಿ. ಈ ನಮ್ಮ ಕುಲ ಏನಿದೆ ಅನ್ನ ಕೊಡುವಂಥ ಕುಲ. ಅದೇ ರೀತಿಯಲ್ಲಿ ನಾಡಪ್ರಭು ಕೆಂಪೇಗೌಡರು ಏನು ಒಂದು ಬೆಂಗಳೂರನ್ನ ಕಟ್ಟಬೇಕಂತ ಹೇಳಿದಾಗ ಅವರ ದಿವ್ಯ ದೃಷ್ಟಿಯಿಂದ ಯಾವುದೇ ಆಡಳಿತಗಾರನಿಗಾಗಲಿ ಅಥವಾ ಒಬ್ಬ ಸಮರ್ಥ ನಾಯಕನಿಗಾಗಲಿ ದೂರದೃಷ್ಟಿ ಅಗತ್ಯ ಇರ್ತದೆ. ಅವರು ಯೋಚನೆ ಮಾಡಿದ್ರು, ಈಗ ನಾನೇನೋ ನಮ್ಮ ಸಮುದಾಯ ಅಂತ ಕಟ್ಕೊಂಡು ನಮ್ಮದೇನೋ ಒಂದು ಮಾಡೋಕ್ಕೆ ಹೋದರೆ ಅದು ಅಷ್ಟು ಪ್ರಯೋಜನ ಆಗಲ್ಲ. ಸಮುದಾಯ ಬೆಳಿಬೇಕು, ಸಮಾಜ ಬೆಳಿಬೇಕು ಅಂತೇಳಿ ಎಲ್ಲ ಸಮುದಾಯಗಳಿಗೆ, ಅಂದರೆ ಯಾವುದೇ ಒಂದು ಸಮುದಾಯ ಏನು ಅದರಲ್ಲಿ ವೃತ್ತಿ ಇರ್ತದೆ ಅವ್ರನ್ನೆಲ್ಲ ಸೇರಿಸಿ ಬೆಳೆದಾಗ ಅದು ನಾಡು ಕಟ್ಟೋಕ್ಕಾಗತ್ತೆ ಅಂತೇಳಿ ಯೋಚನೆ ಮಾಡಿ ಅವತ್ತು ಅವರಿಗೆ ಇದಾದಾಗ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಾಗ ಅವರು ಸಾಮಂತರಾಗಿದ್ದರು. ಆವಾಗ ಬೆಂಗಳೂರನ್ನ ಕಟ್ಟಬೇಕು ಅನ್ನೋ ಒಂದು ಬೆಂದ ಕಾಳೂರು ಇತ್ತಲ್ಲ, ಆ ಬೆಂಗಳೂರನ್ನ ಕಟ್ಟಬೇಕು ಅಂತ ಹೇಳಿದಾಗ ಎಷ್ಟು ದೂರಕ್ಕೆ ಈ ನಗರ ಬೆಳಿಬೋದು ಅನ್ನೋ ಒಂದು ಯೋಚನೆ ಮಾಡಿದ್ರು. ಮತ್ತು ಯಾವ ರೀತಿಯಲ್ಲಿ ನಾನು ನಗರನ ಬೆಳೆಸೋದಕ್ಕೆ ಪ್ರಯೋಜನ ಆಗುತ್ತೆ ಅಂತ ಹೇಳಿದಾಗ ಅವರ ಮೊದಲ ದೃಷ್ಟಿ ನೀರಾವರಿಗೆ ಕಾರ್ಯಕ್ರಮಕ್ಕೆ ಯೋಜನೆ ಕೊಟ್ಟರು. ಇಡೀ ಬೆಂಗಳೂರು ನಗರದಲ್ಲಿ ಸುಮಾರು ನೂರಾರು ಕೆರೆಗಳನ್ನ ಕಟ್ಟೆಗಳನ್ನೆಲ್ಲ ಕಟ್ಟಿದ್ರು. ಮತ್ತು ಒಂದೊಂದು ಜಾತಿಗೆ ಅಂದರೆ ನೇಯ್ಗೆ ಅವರಿದ್ದಾಗ ಅವ್ರಿಗೆ ಒಂದು ಇದು, ಕುಂಬಾರಿದ್ದಾಗ ಕುಂಬಾರಪೇಟೆ, ಅಕ್ಕಿಪೇಟೆ, ಈ ಥರ ಎಲ್ಲ ನಾಡುಗಳನ್ನ ಕಟ್ಕೊಂಡು ಬಂದು ಅವರು ಎಲ್ಲ ಸಮಾಜನ ಕೈ ಹಿಡಿದು ಮುನ್ನೆಲೆಗೆ ತಂದರು. ಅಂದರೆ ಅವರ ದಿವ್ಯ ದೃಷ್ಟಿಯಿಂದ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೆ. ಅಂದರೆ ಒಂದು ಸಮರ್ಥ ಆಡಳಿತಗಾರನಿಗಿರ್ಬೇಕಂತ ಎಲ್ಲ ರೀತಿಯಲ್ಲಿ ಮೇಧಾವಿತನ ಮತ್ತು ಜಾಣತನ, ಆಡಳಿತದ ಕಲೆ ಇದೆಲ್ಲ ಇದ್ದಿದ್ದರಿಂದ ಅವರು ಬರೀ ಯುದ್ಧದ ಕಲೆ ಒಂದೇ ಇರಲಿಲ್ಲ, ಆಡಳಿತ ದೃಷ್ಟಿನೂ ಇತ್ತು. ಯುದ್ಧ ಮಾಡ್ಬೋದು ಅಥವಾ ಇನ್ನೊಂದು ಯಾವುದೋ ಸಾಮ್ರಾಜ್ಯನ ಗೆದ್ಕೊಂಡು ಬರ್ಬೋದು ಅಥವಾ ಒಂದು ಇದು ಪಾಳೆಗಾರತನ ಮಾಡ್ಬೋದು. ಆದರೆ ಸಮರ್ಥ ಮತ್ತು ಜನಗಳಿಗೆ ಶಾಂತಿ ಎಲ್ಲ ನೆಲೆಸ್ಬೇಕಂತ ಹೇಳಿದಾಗ ಅದು ಒಂದು ಯೋಜನೆನ ಮಾಡಿಕೊಂಡು ಆಡಳಿತ ದೃಷ್ಟಿಯಿಂದ ಏನೇನು ಮಾಡಬೇಕು, ಯಾವ್ಯಾವ ಸಮಾಜನ ಕೈ ಹಿಡಿಬೇಕು, ಏನು ಮಾಡಬೇಕಂತ ಹೇಳಿದಾಗ ಅವರು ಈ ದೃಷ್ಟಿ ಇಟ್ಕೊಂಡು ಕಟ್ಟಿದ್ದಾರೆ. ಇವತ್ತು ಬಹುಶಃ ನೀವು ಒಂದು ಕೆಂಪೇಗೌಡರ ಒಂದು ಜಯಂತಿ ಮಾಡೋ ಹಿನ್ನೆಲೆಯಲ್ಲಿ ನಮ್ಮ ಕನ್ನಡ ಇದು ನಮ್ಮ ಒಕ್ಕಲಿಗರ ಸಂಘದವ್ರು ಈಗ ಏನೋ ಬಿಲ್ಡಿಂಗ್ ಏನೋ ಕಟ್ತಾ ಇರೋದ್ರಿಂದ ನಾವು ಸಾಂಕೇತಿಕವಾಗಿ ಮಾಡ್ತೀನಿ ಅಂತ ಹೇಳಿದ್ರು. ನನಗೂ ಸಹ ನಾನು ಯಾವುದೋ ಬೇರೆ ಒಂದು ಕಾರ್ಯಕ್ರಮ ವಿಚಾರದಲ್ಲಿ ಇವ್ರಿಗೆ ಮಾತಾಡಿದಾಗ, ಇಲ್ಲ ಅಣ್ಣ ಈ ಥರ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸಾಂಕೇತಿಕವಾಗಿ ಅಂತ ಹೇಳಿದ್ರು. ಅದಕ್ಕೆ ನಾನು ಸಹ ಬೆಂಗಳೂರಿಂದ ಇಲ್ಲಿ ಬಂದು ಈ ಕಾರ್ಯಕ್ರಮ ಅಟೆಂಡ್ ಮಾಡ್ತಿದ್ರಿ. ನಮಗೂ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ತೋರಿಸಿದ್ರಿ, ನಿಮ್ಗೆಲ್ಲರಿಗೂ ಆಭಾರಿಯಾಗಿರ್ತೀನಿ.
ನಾಡಪ್ರಭು ಕೆಂಪೇಗೌಡರಿಗೆ.
ಈ ಸಂದರ್ಭದಲ್ಲಿ ನಮ್ಮ ಮುಖಂಡರಿಗೆ ಎಲ್ರಿಗೂ ಒಂದು ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಹೋದ ಒಂದು ಪೂರ್ವಭಾವಿ ಸಭೆಯಲ್ಲಿ ನಡೆದಂತಹ ಇತರ ಘಟನೆಗೆ ತೆರೆ ಎಳಿಬೇಕು ಅಂತ ಒಂದು ತೀರ್ಮಾನಕ್ಕೆ ಬರಬೇಕು ಮತ್ತು ಅಲ್ಲಿ ತಾಲೂಕು ಆಡಳಿತದ ವತಿಯಿಂದ ನಡೆಸ್ತಕ್ಕಂಥ ಕೆಂಪೇಗೌಡರ ಜಯಂತಿಯಲ್ಲಿ ನಾವೆಲ್ಲ ಪಾಲ್ಗೊಳ್ಳೋದು ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಅಲ್ಲಿಗೆ ತೆರಳೋಣ ಎಲ್ಲರೂ. ಅಲ್ಲ, ಇವಾಗಲೇ ಹೋಗ್ತಾ ಇರೋದು.
ದೂರದೃಷ್ಟಿ ಇತ್ತು. ಯಾಕೆ ದೂರದೃಷ್ಟಿ ಇತ್ತು ಅಂದಾಗ, ಅವ್ರ ತಂದೆಯವರು ಯಾರ ಹತ್ರ ಕೆಲಸ ಮಾಡ್ತಾ ಇದ್ರು ಅಂದಾಗ ಸಾಮಂತರಾಗಿದ್ರು, ಪಾಳೆಗಾರರಾಗಿದ್ರು. ಅವ್ರ ತಂದೆ ವಿಜಯನಗರ ಅರಸರ ಹತ್ರ ಕೆಲಸ ಮಾಡ್ತಾ ಇರ್ತಾರೆ. ಇವರು ವಿಜಯನಗರದ ಅರಸರಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಬೆಂಗಳೂರು ಅಥವಾ ಬೆಂಗಳೂರು ಭಾಗದ ಮಾಗಡಿ ಇರ್ಬೋದು, ಯಲಹಂಕ ಇರ್ಬೋದು, ಈ ಎಲ್ಲ ಜಾಗಗಳ ಪಾಳೆಗಾರಿಕೆ ಅಂದರೆ ಇವರಿಗೆ ಆ ಸಾಮಂತ ನಾಯಕನಾಗಿ ನೇಮಿಸಿರ್ತಾರೆ. ಅರಸರು ನೇಮಿಸ್ತಾ ಇದ್ರು ಆ ಕಡೆ ಎಲ್ಲ ಮಿಕ್ಕಿದ ಅಭಿವೃದ್ಧಿಯನ್ನ ಮಾಡಲಿ ಅಂತ. ಅಭಿವೃದ್ಧಿ ಮಾಡೋದು ಅಂದರೆ ಎಲ್ಲಿ ಕೆರೆಗಳನ್ನು ಕಟ್ಟಬೇಕು, ಎಲ್ಲಿ ಕೋಟೆಯನ್ನ ಕಟ್ಟಬೇಕು, ಎಲ್ಲಿ ರಕ್ಷಣೆಯನ್ನ ಮಾಡಬೇಕು. ಅವಾಗೆಲ್ಲ ಪೊಲೀಸ್ ಇರ್ತಾ ಇರಲಿಲ್ಲ, ಇಂಜಿನಿಯರ್ಸ್ ಇರ್ತಿರ್ಲಿಲ್ಲ, ಆರ್ಕಿಟೆಕ್ಟ್ಸ್ ಇರ್ತಾ ಇರಲಿಲ್ಲ. ಯೋಚನೆ ಮಾಡಿ ಯಾರು ಏನು ಓದಿದ್ದಾರೆ ಅನ್ನೋದನ್ನ ನಾವು ನೋಡ್ತೀವಿ ಇವತ್ತಿನ ಕಾಲದಲ್ಲಿ. ಏನು ವಿದ್ಯಾವಂತರು ಅಂದರೆ ಏನು ಅಂತ ಇವತ್ತು ಅಷ್ಟು ಆಕರ್ಷಣೆ ನಮಗೆ. ವಿದ್ಯೆ ಏನು ಕಲಿಸ್ತು ನಮಗೆ? ವಿದ್ಯೆ ನಾಡಪ್ರಭುಗಳು ರಾಜ್ಯವನ್ನ ಕಟ್ಟಿದ್ದಾರೆ, ನಾಡನ್ನ ಕಟ್ಟಿದ್ದಾರೆ ಅಂದ್ರೆ ಅವ್ರು ಯಾರಿಗೋಸ್ಕರ ಕಟ್ಟಿದ್ರು? ಒಂದು ಕುಲಕ್ಕೆ ಕಟ್ಟಿದ್ರ, ಒಂದು ಕುಲ ಬಾಂಧವರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಕಟ್ಟಿದ್ರ? ಇಡೀ ಇವತ್ತು ನಮ್ಮ ಬೆಂಗಳೂರು ಹೇಗಿದೆ ಅಂತಂದ್ರೆ 1.5 ಕೋಟಿ ಜನಸಂಖ್ಯೆ ಬೆಂಗಳೂರಲ್ಲಿ ಇದ್ದಾರೆ. ಬೆಂಗಳೂರು ಒಂದು ಜಿಲ್ಲೆಯಲ್ಲಿದ್ದಾರೆ. ಎಷ್ಟು? 1.5 ಕೋಟಿ ಜನಸಂಖ್ಯೆ, 1 ಕೋಟಿ 50ರಿಂದ 60 ಲಕ್ಷ ಇರ್ಬೋದು. ಅದರಲ್ಲಿ ಎಲ್ಲ ರಾಜ್ಯಗಳಿಂದ, ಎಲ್ಲ ವಿದೇಶಗಳಿಂದನೂ ಕೂಡ, ಎಷ್ಟು ವಿದೇಶಗಳಿದಾವೆ ಅಲ್ಲಿಂದಾನು ಬಂದು ಇಲ್ಲಿ ವಾಸ ಮಾಡೋಕ್ಕೆ ಯೋಗ್ಯವಾಗಿರುವಂಥ ವಾತಾವರಣನ ಸೃಷ್ಟಿ ಮಾಡಿದ್ದಾರೆ. ಬ್ಯಾಂಗ್ಳೂರು ಗಾರ್ಡನ್ ಸಿಟಿ ಅಂತ ಹೇಳ್ತಾ ಇದ್ರು. BU ಅವ್ರು ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ಬ್ಯಾಂಗ್ಳೂರ್ನ ಗಾರ್ಡನ್ ಸಿಟಿ ಅಂತ ಮಾಡಿದ್ರು. ನೀರಿನ ನದಿ ಮೂಲ ಇಲ್ಲದೆ ಇದ್ದಿದ್ದಕ್ಕೆ. ಮೈಸೂರಲ್ಲಿ ನದಿ ಮೂಲ ಇದೆ, ಕಾವೇರಿ ನದಿ ಹರಿಯುತ್ತೆ. ಆಮೇಲೆ ಅಲ್ಲಿ ಕಾವೇರಿ ನದಿ ಮತ್ತೆ ಇನ್ನೂ 2-3 ನದಿ, ಕಬಿನಿ ನದಿ ಹರಿಯುತ್ತೆ, ಅಲ್ಲೆಲ್ಲ ಕಪಿಲ ಹರಿಯುತ್ತೆ. ಮೈಸೂರು ಮಂಡ್ಯ ಅಲ್ಲಿ ನೀರಿಲ್ಲದೆ ಇರೋ ದಿನಗಳೇ ಇಲ್ಲ ಅವ್ರಿಗೆ. 365 ದಿನನೂ ನೀರಿದೆ. ಆದರೆ ಬೆಂಗಳೂರು, ನಾವು ಕೋಲಾರ ಜಿಲ್ಲೆಯವರು ಇದ್ರೂ ನಮಗೆ ನದಿ ಮೂಲ ಇಲ್ಲ. ಆದರೆ ನೀರಿಗೆ ಏನು ಮಾಡಬೇಕು, ನೀರಿಗೆ ಕೆರೆಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ದೂರದೃಷ್ಟಿ ಇವತ್ತಿಂದಲ್ಲ, ಆ ಕಾಲದಲ್ಲಿ ಇತ್ತು ಅನ್ನೋದನ್ನ ನಾವು ಮರಿಬಾರ್ದು. ಮೈಸೂರು ಮಹಾರಾಜರು ಇರುವಂಥ ಕಾಲದಲ್ಲಿ ವೈಭವವನ್ನು ನೋಡಿರ್ತಾರೆ. ಕೃಷ್ಣದೇವರಾಯರು ಇದ್ದಂಥ ಕಾಲದಲ್ಲಿ ಅವ್ರ ವೈಭವ ಏನು, ಕಲೆಗೆ, ಸಂಸ್ಕೃತಿಗೆ, ನಾಡಿನ ಎಲ್ಲ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಒಂದು ವೈಭವೀಕರಣ ಇತ್ತು. ಅದನ್ನು ನಾವು ಓದೋವಾಗ ಅರ್ಥ ಮಾಡ್ಕೊತೀವಿ. ಅವರ ನೆರಳಲ್ಲಿ ಅವ್ರ ತಂದೆ ಆಗಿರ್ಬೋದು, ತಾತಯವರಾಗಿ ಬೆಳೆದು ಬಂದಾಗ ಅವರಿಗೆ ಬೆಂಗಳೂರನ್ನು ಅಭಿವೃದ್ಧಿ ಮಾಡುವಂಥ ಜವಾಬ್ದಾರಿ, ಬೆಂಗಳೂರನ್ನ ಸಾಮಂತರಾಗಿ, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನ ಇಲ್ವಾ, ನಮ್ಮ ಮುಂದೆ ಮೇಷ್ಟ್ರು ಕೂತಿದ್ದಾರೆ, ಸರಿ ಅನ್ಸುತ್ತೆ. ಬೆಂಗಳೂರನ್ನ ನಗರನ ಕಟ್ಟುವಂಥ ಜವಾಬ್ದಾರಿ ಇವ್ರ ತಂದೆಯವ್ರಿಗೆ ಸಿಕ್ಕಾಗ ಅವರ ಸೌಮ್ಯ ಸ್ವಭಾವ ಮತ್ತು ಅವ್ರಿಗಿರುವಂಥ ಜವಾಬ್ದಾರಿ, ಮುತುವರ್ಜಿ, ಮಹಾರಾಜರಿಗೆ ಇವ್ರ ಮೇಲೆ ಅಭಿಮಾನ, ಈ ಕುಟುಂಬದ ಬಗ್ಗೆ ಅಭಿಮಾನ. ಪಾಳೆಗಾರರು ಇವ್ರು ಯಾವಾಗಲೂ ಕೂಡ ಕೋಟೆಯನ್ನು ರಕ್ಷಣೆ ಮಾಡ್ತಾ ಇರ್ತಾರೆ. ಯುದ್ಧಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಎಷ್ಟು ಜನಗಳು ಬೇಕಾಗ್ತಾರೆ, ಪಾಳೆಗಾರರು ಏನು ಕೆಲಸ ಅಂತ ತಿಳ್ಕೊಬೇಕಲ್ಲ. ಮಹಾರಾಜರು ಇರುವಂಥ ಕಾಲದಲ್ಲಿ ಪಾಳೆಗಾರರು ಯುದ್ಧದ ಸಲಕರಣೆಗಳನ್ನ ಕೊಡುವಂಥದ್ದು, ಕೋಟೆನ ರಕ್ಷಣೆ ಮಾಡುವಂಥದ್ದು.